ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಶೀರ್ಷಿಕೆ ಭೂತಾಯಿ ಮಡಿಲು. ರಚಿಸ್ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ನವಮಾಸ ಗರ್ಭದಲ್ಲಿ ಹೊತ್ತಳೆನ್ನಯ ಮಾತೆ, ನವಮಾಸ ಗರ್ಭದಲ್ಲಿ ಹೊತ್ತಳೆನ್ನಯ ಮಾತೆ, ನವಜಾತ ಶಿಶುವಾದೆ ಭುವಿಯೊಡಲಲ್ಲಿ, ನವಜಾತ ಶಿಶುವಾದೆ ಭುವಿಯೊಡಲಲ್ಲಿ. ಎದೆಹಾಲನುಣಿಸುತ್ತಾ ವಾತ್ಸಲ್ಯ ಸುದೆ ಹರಿಸಿ, ಎದೆಹಾಲನುಣಿಸುತ್ತಾ ವಾತ್ಸಲ್ಯ ಸುದೆ ಹರಿಸಿ, ಬೆಳೆಸಿದಳು ಪ್ರೀತಿಯ ಮಡಿಲಿನಲ್ಲಿ, ಬೆಳೆಸಿದಳು ಪ್ರೀತಿಯ ಮಡಿಲಿನಲ್ಲಿ. ನೆಲದ ಋಣ ತೀರಲು ಮರೆಯಾದ ಹೆತ್ತಮ್ಮ, ನೆಲದ ಋಣ ತೀರಲು ಮರೆಯಾದ ಹೆತ್ತಮ್ಮ, ನೆಪ ನೆನಪಲ್ಲಿ ಮಾತ್ರವೇ ಉಳಿದಿರುವಳು, ನೆನಪಲ್ಲಿ ಮಾತ್ರವೇ ಉಳಿದಿರುವಳು. ಹಸಿರು ಉಸಿರಿನ ಜತೆಗೆ ಹಸಿವಿಗಶನವನಿತ್ತು, ಹಸಿರು ಉಸಿರಿನ ಜತೆಗೆ ಹಸಿವಿಗಶನವಿತ್ತು, ಎಂದೆಂದು ಭೂಮಾತೆ ಪೊರೆಯುತಿಹಳು, ಎಂದೆಂದು ಭೂಮಾತೆ ಪೊರೆಯುತಿಹಳು. ಸುತ್ತ ಹಸಿರಿನ ಬೆರಗು ಫಲಪುಷ್ಪಗಳ ಸೊಬಗು, ಸುತ್ತ ಹಸಿರಿನ ಬೆರಗು ಫಲಪುಷ್ಪಗಳ ಸೊಬಗು, ಗಿರಿಕಾನನದ ಚೆಲುವಿನ ಭೂರಮೆ, ಗಿರಿಕಾನನದ ಚೆಲುವಿನ ಭೂರಮೆ. ಸುತ್ತಿ ಓಡಾಡಿ ಭೂಮಾತೆ ಮಡಿಲಿನ ಸುಖದಿ, ಸುತ್ತಿ ಓಡಾಡಿ ಭೂಮಾತೆ ಮಡಿಲಿನ ಸುಖದಿ, ಮರೆಯುತ್ತಲಿರುವೆ ಮನಸ್ಸಿನ ವೇದನೆ, ಮರೆಯುತ್ತಲಿರುವೆ ಮನಸ್ಸಿನ ವೇದನೆ. ಎನ್ನ ಪ್ರೀತಿಯ ಗಣಿಯು ನೀನಮ್ಮ ವಸುಮತಿಯೇ, ಎನ್ನ ಪ್ರೀತಿಯ ಗಣಿಯು ನೀನಮ್ಮ ವಸುಮತಿಯೇ, ಬೇರೆಲ್ಲೂ ಕಂಡಿಲ್ಲ ಹಿತಸುಖವನು, ಬೇರೆಲ್ಲೂ ಕಂಡಿಲ್ಲ ಹಿತಸುಖವನು. ನಿನ್ನ ಮಮತೆಯ ಸೆರಗಿನಾಶ್ರಯವ ನೀಡುತ್ತಾ, ನಿನ್ನ ಮಮತೆಯ ಸೆರಗಿನಾಶ್ರಯವ ನೀಡುತ್ತಾ, ಕರೆದುಕೋ ನಿನ್ನೊಳಗೆ ಭುವಿಯೇ ನೀನು, ಕರೆದುಕೋ ನಿನ್ನೊಳಗೆ ಭುವಿಯೇ ನೀನು. ಧನ್ಯವಾದಗಳು.